ಯಾರಿಗೆ ಸನ್ಮಾನ ಕೊಡಲಿ? ಮೈ ಕೊಡಲಿ. ದೇಶಕ್ಕಾಯ ಮಿಲಿಟರಿ ಯಾರು ಬಂದು ಕೈ ಎತ್ತಿ? ಮಿಲಿಟರಿ ಯಾರು ಬಂದಿರ ಕೈ ಎತ್ತಿ? ಮಿಲಿಟರಿ ಯಾರು ಯಾರು ಬಂದಿರ?
ಬಂದಿಲ್ಲ.
ಬಂದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ಬಂದಿರ ಕೈ ಎತ್ತಿ? ದೇಶಕ್ಕಾಯ ಮಿಲಿಟರಿ ಬರೋಣ ಅಲ್ಲಿ, ಬರೋಣ. ಒಂದು ಕ್ಲಾಪ್ಸ್ ಹಾಕಿ, ದಯವಿಟ್ಟು ಹಾಕಿ ಒಂದು ಕ್ಲಾಪ್ಸ್. ಈಗ ಹೆಂಗಿರುತ್ತೆ ನೋಡ್ತಾರೆ ಹಂಗೆ. ಏ ಹೆಂಗಿರುತ್ತಲ್ಲ, ಹೆಂಗಿರುತ್ತೆ ಈಗ? ಏ ಹೆಂಗಿರುತ್ತೆ ಈಗ ದೇಶಕಾರ ಹಾಕಿರೆ ಹೆಂಗಿರುತ್ತೆ?
ಸೂಪರ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಇದು ನಾನು ಹಾಕೋದಕ್ಕಿಂತ ನಾವೆಲ್ಲ ನೀವೆಲ್ಲ ಮೆಸೇಜ್ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ಕೊಂಡು ಬಿಗ್ ಬಾಸ್ ಮಾಡ್ಕೊಂಡು ಮನೆ ಮಲಗಿರ್ತಾರಲ್ಲ ಬೆಚ್ಚಗೆ, ಆ ಪುಣ್ಯಾತ್ಮರು ದೇಶದ ಆಯ್ತಾ ಕರ್ಕೊಂಬನ್ನಿ ಒಂಚೂರು, ಅವ್ರನ್ನ ಕಾಲ ಆಗ್ತಾ ಇಲ್ಲ.
ನಮ್ಮ
ಅವ್ರ ಹೆಂಡತಿ ಬಂದ್ಯಾರ? ನಿಮ್ಮ ಹೆಂಡತಿ ಬಂದ್ಯಾರಣ?
ಬಂದಿದ್ದಾರೆ ಬಂದಿದ್ದಾರೆ ಮಗಳು ಹೆಂಡತಿ ಎಲ್ಲ.
ಮಗಳು ಬೇಡ ನಮಗೆ, ನಾವು ವರ್ಷ ಕೊಟ್ಟು ಮದುವೆ ಮಾಡೋಕ್ಕಾಗಲ್ಲ. ಇದು ಬರೀ ತಮ್ಮ ಭೇದ ಮಾಡ್ಕೊಂತೀಯಾ ಅಣ್ಣ? ಯಾವ ಕೈಲಿ ಹಿಂಗಂತಾರ ಗೊತ್ತಿಲ್ಲ, ಕೈ ಬರಲ್ಲ ಅಲ್ಲಿ, ಕೈ ಇದಾಯ್ತು ಅಣ್ಣ. ದೇಶಕ್ಕೆ ಆದಂಥವ್ರಿಗೆ ಒಂದ್ಸರಿ ನೋಡಿ ಪುಣ್ಯಾತ್ಮರೇ, ಪಬ್ಲಿಕ್ ಸರ್ವೆಂಟ್ಗಳು ಕರೆದಿಕಾರಿ ಒಬ್ಬೊಬ್ಬರೇ ಸನ್ಮಾನ ಮಾಡೋಕ್ಕಾಗಲ್ಲ, ದೇಶಕ್ಕಾರೆ ಎಲ್ಲರೂ ಕರೆಯೋಕ್ಕಾಗಲ್ಲ. ನಾ ಇವತ್ತು ಸುಖವಾಗಿರೋಕ್ಕೆ ಇವರೇ ಕಾರಣ. ಇಲ್ಲಿ ಬಾಪ, ಇಲ್ಲಿ ಕಡಿಪಲ್ಲಿ ದೇಶ ಇವತ್ತು ಸುಖವಾಗಿರೋಕ್ಕೆ ಇವರೇ ಕಾರಣ. ಎಲ್ಲರಿಗೂ ಸೇ ಎಲ್ಲರ ಪರವಾಗಿ ಒಬ್ರಿಗೆ ಏನು ಮಾಡೋಣ ಮಾಡೋಣ ಬೇಡವಾ? ಇದು ಬಾಪಲ್ಲಿ ಇದನ್ನ ತಂದ್ರೆ ನನಗೆ ಇವರು, ನಾನಂತ ಅರ್ಹತೆ ಏನಿಲ್ಲ, ನಂಗೆ ಸ್ವಲ್ಪ ಭಯ ಅಭ್ಯಾಸ ಐತೆ, ನನ್ನ ಬದಲಿಗೆ ನಮ್ಮ ಅಣ್ಣಂಗೆ ಹಾಕ್ತೀನಂತೆ. ಕರೆಕ್ಟ್ ಅಣ್ಣ? ಹಾಂ, ನಾನು ದೇವರಲ್ಲ ಅಣ್ಣ, ದಯವಿಟ್ಟು ಬೇಡ, ಅದೆಲ್ಲ ಬೇಡ.
ನೀವೇ ದೇವ್ರು.
ನೋಡಿ ತಮ್ಮ ಯಾವ ತಗೊಂಡು ಬೇಜಾರು ಮಾಡ್ಕೊಬೇಡಿ, ಇವ್ರು ನನಗೆ ತಂದಿರ್ತಾರೆ, ನಾನು ಇವ್ರಿಗೆ ಹಾಕ್ತೀನಿ. ಕಾಸು ಹಾಕ್ರೆ ಸ್ವಲ್ಪ ಯೋ ಏನ್ರ ನೀವೆಲ್ಲ ಅಯ್ಯೋ ಅಣ್ಣ ಅಣ್ಣ ಹಾಂ ದೇಶ ಕಾಯ ಸೈನಿಕರಿಗೆಲ್ಲ ಒಂದ್ಸರಿ ಜೋರಾಗಿ ಒಂದ್ಸರಿ
ರಿಟೈರ್ಡ್ ಆಗಿ ಮೂವತ್ತಾರು ವರ್ಷ ಆಯಿತು.
ಅಣ್ಣ ಮುಟ್ಬೋದಣ್ಣ, ಮುಟ್ಬೋದಣ್ಣ?
ಓ,
ಹಾಂ, ನೀವು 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 ಆರಾಮಾಗಿರೋದಕ್ಕೆ ನಾವಿಲ್ಲಿ, ನೀವಲ್ಲಿ
ನಾ ರಿಟೈರ್ಡ್ ಆಗಿ ಮೂವತ್ತ್ಮೂರನೇ ವರ್ಷ ನಡೀತದೆ.
ಏನೇ ಅಲ್ಲಿ ದೇಶ ಮಾಡಿ ಬಂದಿಲ್ಲ, ರಿಟೈರ್ಡ್ ಇಂಪಾರ್ಟೆಂಟ್ ಅಲ್ಲ. ಎಷ್ಟು ಜನಕ್ಕೆ ನೀವು ನೀನು ನೀನು ದೇಶ ಕಾಯ್ಬೇಕಾದ್ರೆ ಎಷ್ಟು ಜನ ಉಂಡು ಉಂಡು ಮಾಡ್ಕೊಂಡಾರಲ್ವ ಅಲ್ಲಿ. ಇಲ್ಲಿ ಮಗ ಬರೋಲ್ಲ, ಹೊಡಿತಾನೆ, ಓದ್ ಮಾಡ್ಕೊಂಡಾನೆ, ಡಿಗ್ರಿ ಓದಾನೆ, ಮನೆಗೆ ಅಕ್ಕೆ ಮನ್ಕೊಂಡಾನೆ ಅನ್ನೋದು ನಾ ನಾಚಿಕೆ ಪಡ್ಬೇಕು ನಿಮ್ಮನ್ನು ನೋಡಿ ಅಲ್ವಾ? ದೇಶಕಾರ ನೋಡಿ ನಾಚಿಕೆ ಪಡ್ಬೇಕು. ಈಗ ನನಗೆ ನಾನು ಹಾಕ್ಸಂತಿದ್ರೆ ಎರಡು ನಿಮಿಷಕ್ಕೆ ನಂಗೆ ಸಮಾನ ಆಗ್ತಿಲ್ಲ. ನಾನು ಹೇಳ್ತಾ ಇರ್ತೀನಿ, ಯಾರೊಬ್ರು ನೀವು ಇಂಥ ಇಂಥ ನೋಡಿ, ನನಗೆ ಯಾರು ಹಿಂಗೆ ಸೇವೆ ಮಾಡಕ್ಕೆ ಬರ್ತೀರಿ, ನನಗೆ ಯಾರು ಹೂವಿನಾರ ಹಾಕಕ್ಕೆ ಬರ್ತೀರಿ, ನನಗೆ ಹೂವಿನಾರ ಹಾಕ್ಬೇಕು ಅನ್ನೋ ಆಸೆ ನಿಮಗಿದ್ರೆ ಅದೇ ನೂರು ರೂಪಾಯಿನ ಅಂಗವಿಕಲಿ ಕೊಟ್ಬನ್ನಿ ಹೆಸರು ಹಾಕೊಂಡು ನೀವು ನನಗೆ ಕೊಡೋ ಗೌರವ. ಅದೇ ನೂರು ರೂಪಾಯಿನ ರಸ್ತೆ ಯಾರು ಕೊಟ್ಬನ್ನಿ, ನೀವು ನನಗೆ ಕೊಡೋ ಗೌರವ. ಇವತ್ತು ಸಾರ್ಥಕವಾಯ್ತು, ನಾನು ಹಾಕೊಂಡ್ರೆ ಸಾರ್ಥಕ ಆಗ್ತಾ ಇರಲ್ಲ. ದೇಶಕ್ಕೆ ಯೋಧರಿಗೆ ಒಬ್ರು ಹಾಕಿ ಎಷ್ಟು ಹೆಮ್ಮೆ ಅನ್ಸುತ್ತೆ ನಂಗೆ. ನಂಗೆ ಭಾಳ ಹುಚ್ಚು ದೇಶ ಕಾಯ್ಬೇಕಾಯ್ತು ನಾನು. ನನಗೆ ಕಾರಣ ಅಂತ ಅಂತ ಪುಣ್ಯ ಇಲ್ಲ, ನಿಮ್ಗೆ ಏನೋ ಅದೃಷ್ಟ, ನಿಮಗೆ ನಿಮಗೆ ಭಯ ಅದೃಷ್ಟ ಸಿಕ್ಕಿತ್ತು ನನಗೆ. ಓಕೆ ಅಮ್ಮ, ನನ್ನ ಕಡೆಯಿಂದ ಒಂದು ಸಣ್ಣ ಉಡುಗೊರೆ ಅಮ್ಮ, ಅದಾ ಒಂದ್ಸರಿ ಅಲ್ಲೇ ಕುತ್ಕೊಳ್ಳೋಣ, ಬರ್ತೀನಿ ನಾನು. ನಿಮ್ಮ ಫೋಟೋ ಇದೆ ಮೊಬೈಲ್ ಕೊಡ್ಕೊಳಮ್ಮ ಒಂದು ಬೇಕಾರೆ.
ನಮ್ಮ ನಮ್ಮ ನಮ್ಮನೆ.
ಇವ್ರು ಯಾರಮ್ಮ?